Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿಗೆ ಮೂರನೇ ದಿನ ಇದು ವ್ಲಾಗು. ಅಲ್ಲಿವರೆಗೂ ಕೂಡ ನಮಗೇನು ಹಿಂಗೆ ಮಿಸ್ ಕಾಡೋಕ್ಕೂ ಕೂಡ ಹಿಂಗೆ ತಿರ್ಗೋಕ್ಕೂ ಕೂಡ ಅಲ್ಲಿ ಜಾಗ ಇರಲ್ಲ, ಮಿಸ್ ಕಾಡೋಕ್ಕೂ ಕೂಡ ಆಗ್ತಾಯಿಲ್ಲ, ಅಷ್ಟೊಂದು ಕೆಲಸ ಬ್ಯುಸಿನೇ ಅಂತ ಹೇಳ್ಬೋದು. ಅಂದರೆ ತುಂಬ ಚಿಕ್ಕ ಮನೆ, ಅದರಲ್ಲೇ ನಾವು ಅತ್ತ ಇತ್ತ ಅತ್ತ ಇತ್ತೆಲ್ಲ ಅಲ್ಲೇ ಅರೇಂಜ್ಮೆಂಟ್ ಮಾಡಿದ್ದೀವಿ. ಬಟ್ಟೆ ಗಿಟ್ಟೆ ಎಲ್ಲ ಅದ್ರಾಗ ಇದ್ರಾಗೆ ಬೀರಲ್ಲಿ ಕಬೋರ್ಡಲ್ಲೆಲ್ಲ ಜೋಡಿಸಿ ಇಟ್ಟಿದ್ದೀವಿ. ಅರ್ಧಂಬರ್ಧ ಅಡುಗೆ ಮನೆ ಕೆಲಸನೂ ಕೂಡ ಆಗಿದೆ, ಇನ್ನೂ ಕೂಡ ಇದೆ, ಇನ್ನೂ ಏನು ಫುಲ್ಲು ಕ್ಲೀನ್ ಆಗಿಲ್ಲ. ಇನ್ನು ಪಾತ್ರೆಗಳು ಜೋಡಿಸೋದೆಲ್ಲ ಇದೆ, ಬಾಕ್ಸ್ಗಳು ಮಾತ್ರ ಅಡುಗೆ ಮನೆಗೆ ಜೋಡಿಸಿರೋದಷ್ಟೇನೆ.
Hi friends, welcome back. ಇವಾಗ ಆಲ್ಮೋಸ್ಟ್ ಸುಮಾರು ಕೆಲಸ ಆಯಿತು. ಸುಮಾರು ಕೆಲಸ ಆಗಿ ನನಗೆ ಇಲ್ಲಿಗೆ 2 ದಿನ, ಮೂರನೇ ದಿನ ಇವತ್ತಿಗೆ ಎಲ್ಲ ಅಡುಗೆ ಮನೆದೊಂದು ಬಾಕ್ಸ್ ಎಲ್ಲ ಜೋಡಿಸಿ ಇಟ್ಟಿದ್ದೀವಿ ಅಷ್ಟೇ. ನಿಮಗೆ ತೋರಿಸ್ತೀನಿ. ಪಾತ್ರೆಗಳೊಂದು ಜೋಡಿಸಿಲ್ಲ ಫ್ರೆಂಡ್ಸ್, ಇದನ್ನು ಮಾತ್ರ ಜೋಡಿಸಿದ್ದೀವಿ. ಪಾತ್ರೆಗಳು ಮಾತ್ರ ಹಂಗೇ ಇದೆ. ಇಷ್ಟನ್ನು ಮಾಡೋ ಅಷ್ಟರಲ್ಲಿ ತುಂಬ ಸಾಕು ಸಾಕಾಗೋಯ್ತು. ವಿಪರೀತ ಸ್ನಾನ ಕೂಡ ಮಾಡ್ಕೊಳ್ಳೋದಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಸಖತ್ತು ಬೆನ್ನೋವು, ಕೈ ಕಾಲು ನೋವು, ಪಟ್ಟೆ ಸೀರೆ ನೋವು ಎಲ್ಲ ಹೊಡೆಯೋಕ್ಕೆ ಸ್ಟಾರ್ಟ್ ಆಯಿತು. ಸುಮ್ಮನೆ ಮಲ್ಕೊಂಬಿಟ್ವಿ. 4:30ವರೆಗೂ ಕೆಲಸ ಮಾಡಿದ್ದೇ ಆಯಿತು. ಆಮೇಲೆ ಅಡುಗೆ ಮಾಡಿ ಊಟ ಮಾಡಿದ್ದು ಇದೇ ಆಗೋಯಿತು. ಅವಳು ಸ್ವಲ್ಪ ಹೊತ್ತು ಮಲ್ಕೊಂಡು ನಾನು 5 ಗಂಟೆಗೆ ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಡು ಇವಾಗ ಸ್ನಾನ ಗೀನ ಮುಗಿಸ್ಕೊಂಡು ಇವಾಗ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆಗಿದ್ದೀವಿ. ಈಗ ತಿರ್ಗಾ ಮತ್ತೆ ಹೋಗ್ಬಿಟ್ಟು ಕಾಫಿ ಪೌಡ್ರ್ ಇಲ್ಲ, ಕಾಫಿ ಪೌಡ್ರ್ ತರಕ್ಕೆ ಹೋಗ್ಬೇಕು. ಕಾಫಿ ಪೌಡ್ರ್ ತಗೊಂಡು ಬಂದುಬಿಟ್ಟು ಸ್ವಲ್ಪ ಕಾಫಿ ಕುಡಿದು ಒಂದು ಸ್ವಲ್ಪ ಬಿಸ್ಕೆಟ್ ಏನೋ ತಂದ್ಕೊಡ್ತೀನಿ. ಅವಳಿಗೇನು ತಂದ್ಕೊಳ್ಳಿಲ್ಲ ಅಂದರೆ ಬೇಜಾರು ಮಾಡ್ಕೊತಾಳೆ, ಗೋಳಾಡ್ತಾ ಇರ್ತಾಳೆ. ಅದಕ್ಕೆ ಬನ್ನಿ, ಅವಳು ಏನು ಮಾಡ್ತಿದ್ದಾಳೆ ನೋಡೋಣ. ಈಗ ಹೋಗ್ಬೇಕು ಮತ್ತೆ ನಾನು ಇವಾಗ ಅಂಗಡಿಗೆ. ಅವಳೇನು ಮಾಡ್ತಾಯಿದ್ದಾಳೆ ನೋಡೋಣ ಬನ್ನಿ. ರೀಲ್ಸ್ ಮಾಡ್ತಾಯಿದ್ದಾಳೆ. <laughs> ಸಣ್ಣ ಮುಣುಗ್ತಾ ಇದೆ ಫ್ರೆಂಡ್ಸ್, ಅಲ್ಲಿ ಕಾಣ್ತಾ ಇದೆ ನಿಮಗೆ. ಇವಾಗ ಸಾಯಂಕಾಲ ಆಗ್ತಾಯಿದೆ ಫ್ರೆಂಡ್ಸ್, ಕಾಫಿ ಕುಡಿಬೇಕು ಸ್ವಲ್ಪ. ಸಾಯಂಕಾಲ ಆಯ್ತಲ್ವ, ಹೋಗಿ ಸ್ವಲ್ಪ ಕಾಫಿ ಪೌಡ್ರ್ ಇಲ್ಲ, ಕಾಫಿ ಪೌಡ್ರ್ ತಗೊಂಡು ಬರ್ತೀನಿ ಹೋಗಿ. ಅಂಗಡಿಗೆ ಹೋಗ್ತೀನಿ ಫ್ರೆಂಡ್ಸ್, ಹೋಗ್ಬಿಟ್ಟು ಕಾಫಿ ಪೌಡ್ರ್ ಏನಾದರೂ ತಗೊಂಡು ಬರಬೇಕು ನೋಡೋಣ. ಮತ್ತು ಕತ್ಲಾದ್ಮೇಲೆ ಯಾರು ಹೋಗ್ತಾರೆ ಅಂತ ಅಷ್ಟೆ.
ನಾನು ಅಲ್ಲಿ ಹೋಗ್ಬಿಟ್ಟು ಅಂಗಡಿಗೆ ಹಾಲು ತಗೊಂಡು ಹಂಗೆ ಮತ್ತು ಸ್ವಲ್ಪ ಕಾಫಿ ಪೌಡ್ರನ್ನು ತಗೊಂಡು ಬರೋಣ ಅಂತ ಹೊರಗಡೆ ಹೋಗಿದ್ದೆ. ಹೋಗುವಾಗ ಹೋಗೋದು ಹೋದೆ, ಇಲ್ಲಿಂದ ಫುಲ್ಲು ಬಸ್ ಸ್ಟ್ಯಾಂಡ್ವರೆಗೂ ಹೋಗೋವರೆಗೂ ಗಾಡಿ ಸ್ವಲ್ಪ ಯಾಕೋ ಬ್ರೇಕ್ ಬ್ರೇಕ್ ಹಿಡ್ದಂಗೆ ಗಾಡಿ ಆಗ್ತಾಯಿತ್ತು. ಅಯ್ಯೋ ಏನಕ್ಕೋ ಗಾಡಿ ಸಮಥಿಂಗ್ ಏನೋ ಮಿಸ್ ಹೊಡಿತಾ ಇತ್ತಲ್ಲ ಇಲ್ಲಿ ಏನೋ ಅಂತ ಅನ್ನಿಸ್ತು ನನಗೆ. ಇದ್ದಕ್ಕಿದ್ದಂಗೆ ಒಂದು ಇವಳೇನೋ ಬೇರೆ ತಗೊಂಡು ಬಾರಮ್ಮ ಅಂತ ಹೇಳಿದ್ಲು. ನನಗಿಲ್ಲ ಅದೇ ಬೇಕು ಅಂತೇಳಿ ಏನೋ ಕೇಳ್ಕೊಂಡು ಈ ಇದು ಬಿಟ್ಟು ಅಂಗಡಿ ಬಿಟ್ಟು ನೆಕ್ಸ್ಟ್ ಅಂಗಡಿಗೆ ಅಂತ ಬೇಕ್ರಿ ಹತ್ರ ಹೋಗ್ಬಿಟ್ಟು ಕೇಳ್ತಾ ಹೋದೆ. ನಾನು ಬಾದಾಮಿ ಹಾಲು ತಂದು ಕೊಡಮ್ಮ ಅಂತ ಹೇಳಿದ್ಲು. ಭಾಳ ದಿನದ ಮೇಲೆ ಅವಳು ಜಾಸ್ತಿ ಕೇಳಿರಲಿಲ್ಲ. ಹಾಗೆ ಅವಳು ಪಾಪ ಪರದಾಡಿದ್ಲಲ್ಲ ತುಂಬ ರಿಸ್ಕಲ್ಲಿ ಅವಳು ಅಂತೇಳಿ ಅವಳಿಗೂ ಆಯಾಸ ಆಗಿತ್ತು. ಅವಳೇನು ಜಾಸ್ತಿ ಕಾಫಿ ಟೀ ನಾನು ಕುಡಿಯೋದಿಲ್ಲ ಅಂತೇಳ್ಬಿಟ್ಟು ಆಯಿತು ಅಂತೇಳಿ ಬಾದಾಮಿ ಹಾಲು ತರೋಣ ಅಂತೇಳ್ಬಿಟ್ಟು ಇನ್ನೊಂದು ಒಂದು ಅಯ್ಯಪ್ಪ ಬೇಕ್ರಿ ಅಂತ ಇದೆ, ಆ ಬೇಕ್ರಿ ಹತ್ರ ಹೋದೆ, ಅಲ್ಲಿ ಸಿಗಲ್ಲ. ಇನ್ನೊಂದು ನಂದಿನಿ ಬೇಕ್ರಿ ಅಂತ ಇದೆ, ಅಲ್ಲಿಗೆ ಹೋಗೋವರೆಗೂ ಗಾಡಿ ಚೆನ್ನಾಗಿತ್ತು. ಅಲ್ಲಿ ಹೋಗಿ ಗಾಡಿ ನಿಲ್ಲಿಸಿದ ತಕ್ಷಣ ಇದ್ದಕ್ಕಿದ್ದಂಗೆ ನಾನು ಆಫ್ ಮಾಡೋಕ್ಕಿಂತ ಮುಂಚೆ ತಕ್ಷಣಕ್ಕೆ ಆಫ್ ಆಯಿತು. ಇದೇನಪ್ಪ ಇದ್ದಕ್ಕಿದ್ದಂಗೆ ಗಾಡಿ ಹಿಂಗೆ ಇದಕ್ಕೆ ಆಫ್ ಆಗ್ತಿದೆ, ಪೆಟ್ರೋಲ್ ಖಾಲಿಯಾಗಿರಬೇಕು ಅಂತ ನಾನು ಅಂದ್ಕೊಂಡೆ. ಏನೋ ಪೆಟ್ರೋಲ್ ಏನಾದರೂ ಖಾಲಿಯಾಗಿರಬೇಕು ಅಂತ ಅಂದ್ಕೊಂಡು ಇವಳು ನನ್ನ ಮಗಳು ಕೇಳಿದ್ದಂಥದ್ದು ಬಾದಾಮಿ ಹಾಲು ಆ ಅಂಗಡೀಲಿ ಸಿಕ್ತು, ಬೇಕ್ರಿ ಹತ್ರನೇ. ಅಲ್ಲೇ ಗಾಡಿ ನಿಂತೋಗ್ಬಿಡ್ತು. ಪೆಟ್ರೋಲ್ ಖಾಲಿಯಾಗಿರಬೇಕು ಅಂತೇಳಿ ಇಲ್ಲೇ ಸಮೀಪದ ಹತ್ರ ಒಂದು ಪೆಟ್ರೋಲ್ ಅಂಗಡಿ ಇತ್ತು, ಪೆಟ್ರೋಲ್ ಬಂಕ್ ಇತ್ತು. ಅಲ್ಲಿ ಹೋಗ್ಬಿಟ್ಟು ತಗೊಂಡು ಬರೋಣ ಅಂತ ಯಾವಾಗಲೂ ಒಂದು ವಾಟರ್ can ready ಇಟ್ಟಿರ್ತೀನಿ. ಆ ವಾಟರ್ can ತೊಗೊಂಡು ಬಂದು ಹಾಕಿ ನೋಡ್ತೀನಿ, ಗಾಡಿನೇ ಸ್ಟಾರ್ಟ್ ಆಗ್ತಿಲ್ಲ ಇದ್ದಕ್ಕಿದ್ದಂಗೆ. ಆ ಥರ ಆಗೋಗ್ಬಿಡ್ತು. ಸುಮಾರು 7:30 ಆಗೋಗಿತ್ತು. ನಾನು ಏನಕ್ಕಪ್ಪ ಬಂದೆ ಇಷ್ಟೊತ್ತಿನಾಗ ಅನ್ನೋ ಥರ ಭಯ ಆಗ್ಬಿಡ್ತು. ಆ ಥರ ಒಂದು ಅನುಭವ ಆಗೋಗ್ಬಿಡ್ತು ನನಗೆ. ಇದು ಇದ್ದಕ್ಕಿದ್ದಂಗೆ ಗಾಡಿ ಸ್ಟ್ರಕ್ಕಾಗಿ ನಿಂತ್ಕೊಂಬಿಡ್ತು. ಹೊಸ ಜಾಗ ಹೊಸ ಊರು ಇದ್ದಂಗೆ ನಮಗೆ ಎದ್ದು ಬಿದ್ದು ಓಡಾಡಿದ್ರು ಕೂಡ ನಾನು ನನ್ನ ಮಕ್ಳು ಇಬ್ಬರೇ ಇಲ್ಲಿರೋದು. ನಾನು ಹೋಗ್ಬಿಟ್ಟು ಬಸ್ ಸ್ಟ್ಯಾಂಡಲ್ಲಿ ಅಲ್ಲಿ ಗಾಡಿ ಕೆಟ್ಟು ಕುಂತ್ಬಿಟ್ಟಿದೆ, ಸಿಕ್ಕಾಕೊಂಬಿಟ್ಟಿದ್ದೀನಿ. ಏನು ಪೆಟ್ರೋಲ್ ಹಾಕಿದ್ರು ಕೂಡ ಗಾಡಿ ಸ್ಟಾರ್ಟೇ ಆಗ್ತಾಯಿಲ್ಲ. ಆಮೇಲೆ ಅಲ್ಲಿ ಯಾರ್ಯಾರು ಗಾಡಿ ಸ್ಟಾರ್ಟ್ ಆಗ್ತಾಯಿಲ್ವ, ಪೆಟ್ರೋಲ್ ಇದೆ ಅಂತೆಲ್ಲ ಚೆಕ್ ಮಾಡಿ ನೋಡಿ ಸ್ಟಾರ್ಟ್ ಮಾಡೋದಕ್ಕೆ ಟ್ರೈ ಮಾಡಿದ್ರು ಸೆಲ್ಫ್ ಹೋಗ್ಬಿಟ್ಟಿತ್ತು. ಸೆಲ್ಫಿಂದ ಏನೋ ಪ್ರಾಬ್ಲಮ್ ಆಗಿತ್ತು. ಆಮೇಲೆ ಹೋಗ್ಬಿಟ್ಟು ಶೋರೂಮ್ಗೆ ಹೋಗಿ ರೆಡಿ ಮಾಡೋಕೆ ಕೊಟ್ಟು ಬಂದಿದ್ದಾಯಿತು. ಫ್ರೆಂಡ್ಸ್, ಇವಾಗ ನಾನು ನಿಮ್ಮ ಜೊತೆ ಯಾವ ತಿಂಡಿನ ನಾನು ಶೇರ್ ಮಾಡ್ಕೊತಾ ಇದ್ದೀನಿ ಅಂತಂದರೆ, ಪೂರಿ ಮಾಡಿಬಿಟ್ಟು ಕುರ್ಮಾ ಅಂತೇಳಿ ಮಾಡ್ತಾರೆ, ತರಕಾರಿ ವೆಜಿಟೇಬಲ್ಸ್ ಎಲ್ಲ ಹಾಕಿ ಅದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದಕ್ಕೆ ನಾನಿವಾಗ ಎಲ್ಲ ತರಕಾರಿ ಎಲ್ಲನೂ ಜೋಡಿಸಿಟ್ಟಿದ್ದೀನಿ. ಇದು ಮಸಾಲೆಗೆ ಕೂಡ ಈರುಳ್ಳಿ, ಬೆಳ್ಳುಳ್ಳಿ, ಹಸ್ರುಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಎರಡೆರಡು ಗೋಡಂಬಿ, ಎರಡೆರಡು ಬಾದಾಮಿ ಇತ್ತು. ಒಂದೇ ಒಂದು ಸ್ವಲ್ಪ ಒಂದು ಅರ್ಧದಷ್ಟು ಟೊಮೊಟೊ, ಜಾಸ್ತಿನೂ ಬೇಡ. ಅದನ್ನು ನಾನು ಮಿಕ್ಸಿಗೆ ಹಾಕ್ಕೊತಾ ಇಲ್ಲ, ನಾನು ಇದು ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಮಿಕ್ಸಿಗೆ ಹಾಕ್ಕೊಳ್ಳೋದು ಬೇಡ ಅಂತೇಳಿ ಸ್ವಲ್ಪ ನಿಂಬೆಹಣ್ಣು ಹಾಕೊಂಡಿದ್ದೀನಿ ಹುಳಿಗೋಸ್ಕರ. ನಾನು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಚಕ್ಕೆ ಲವಂಗ ಯಾವುದೂ ಹಾಕೊಂಡಿಲ್ಲ ಫ್ರೆಂಡ್ಸ್. ಶುಂಠಿ ಒಂದು ಹಾಕೊಂಡಿದ್ದೀನಿ. ಇದು ಕ್ಯಾಪ್ಸಿಕಮ್ ಹೆಚ್ಕೊಂಡಿದ್ದೀನಿ. ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕಿ ಮತ್ತು ಕ್ಯಾಪ್ಸಿಕಮ್ಮು ಮತ್ತು ಬೀನ್ಸು, ಆಮೇಲೆ ಗೆಡ್ಡೆಕೋಸು ಮತ್ತು ತಿರ್ಗಾ ಇದು ಕ್ಯಾರೆಟು ಎಲ್ಲ ಆಲೂಗೆಡ್ಡೆ ಇದನ್ನೆಲ್ಲ ಹೆಚ್ಚಿಟ್ಕೊಂಡಿದ್ದೆ. ವೆಜಿಟೇಬಲ್ಸು ತರಕಾರಿ ಅದನ್ನೆಲ್ಲದನ್ನು ಹಾಕ್ಬಿಟ್ಟು ಎಣ್ಣೆ ಒಳಗೆ ಚೆನ್ನಾಗಿ ಸ್ವಲ್ಪ ಬಾಡಿಸ್ತೀನಿ. ಮಿಕ್ಸಿಗೆ ನಾನು ಅಷ್ಟು ಐಟಮ್ ಮಾತ್ರ ಹಾಕ್ಕೊಂಡಿದ್ದೀನಿ, ಮಸಾಲೆ ಐಟಮ್ ಯಾವುದೂ ಹಾಕ್ಕೊಂಡಿಲ್ಲ. ಒಂದು ಚಿಟಿಕೆ ಸ್ವಲ್ಪ ಅರಿಶಿನ ಮಾತ್ರ ಇದಕ್ಕಾದರೂ ನಾವು ಹಾಕ್ಕೋಬೋದು ಅಥವಾ ಅದಕ್ಕಾದರೂ ಹಾಕ್ಕೋಬೋದು ಫ್ರೆಂಡ್ಸ್. ನಾನಿವಾಗ ಇದಕ್ಕೆ ಒಂದು ಅರ್ಧ ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೆ. ಅದಕ್ಕೆ ಮಸಾಲೆಗೆ ಹಾಕಿರೋ ಸ್ವಲ್ಪ ಕೆಂಪಗೆ ಬರ್ಬೋದು ಅಂತೇಳ್ಬಿಟ್ಟು ಅದಕ್ಕೆ ಹಾಕ್ತಾಯಿಲ್ಲ, ಇದಕ್ಕೆ ತರಕಾರಿಗೆ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಆದಷ್ಟು ಟೊಮೊಟೊ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ನಾವು ಮಸಾಲೆಗಾದರೂ ಮಿಕ್ಸಿಗೆ ಹಾಕ್ಕೊಂತೀವಲ್ಲ ಅವಾಗಾದರೂ ನಾವು ಅರಿಶಿನ ಹಾಕ್ಕೋಬೋದು, ಕಲರ್ ಚೆನ್ನಾಗಿ ಬರುತ್ತೆ. ಅಥವಾ ಈ ಥರ ನಾವು ವೆಜಿಟೇಬಲ್ಸ್ ಎಲ್ಲ ಹಾಕ್ಬಿಟ್ಟು ಎಣ್ಣೆಯಲ್ಲಿ ನಾವು ಬಾಡಿಸುವಾಗ ಆ ಉಪ್ಪಿನ ಜೊತೆಗೆ ನಾವು ಅರಿಶಿನ ಕೂಡ ಹಾಕೋಬೋದು, ಆವಾಗಲೂ ಕೂಡ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಎಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಬೇಯಿಸಿದ ನಂತರ ಇದನ್ನು ಚೆನ್ನಾಗಿ ಬಾಡಿಸಿ ಏನು ಮಿಕ್ಸಿಗೆ ಹಾಕ್ಕೊಂಡಿದ್ದೀವಲ್ಲ ಫ್ರೆಂಡ್ಸ್, ಅದನ್ನು ನಾವು ಆ್ಯಡ್ ಮಾಡಬೇಕು. ಅದಕ್ಕಿಂತ ಮುಂಚೆ ಇದು ಎಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಏನಂತಂದರೆ ಒಂದು 5 ನಿಮಿಷ 6 ನಿಮಿಷದವರೆಗಾದರೂ ಬೇಯಬೇಕು. ಇದಕ್ಕೆ ಮಸಾಲೆ ಜಾಸ್ತಿ ಓಜುನೂ ಇಲ್ಲ ಫ್ರೆಂಡ್ಸ್. ಏನಂತಂದರೆ ಒಂದು ಹೊತ್ತಿಗೆ ಆಗೋಷ್ಟು ತಿಂಡಿಗೆ ಮಾತ್ರ ಪೂರಿ ಮಾಡಿ ಸಾಗು ಮಾಡ್ತಾಯಿದ್ದೀನಿ. ಅಥವಾ ಇದನ್ನು ಕುರ್ಮಾ ಅಂತಲೂ ಕರಿಬೋದು. ಜಾಸ್ತಿ ವೆಜಿಟೇಬಲ್ಸ್ ಇರೋದ್ರಿಂದ ಇದು ಸಾಗು ಅಂತ ಹೇಳೋಕ್ಕಾಗಂಗಿಲ್ಲ. ಮೋಸ್ಟ್ಲಿ ಇದು ಕುರ್ಮಾನೇ. ನಾನು ಕೂಡ ಒಬ್ಬರು ಮಾಡಿರೋದು ನೋಡಿನೇ ನಾನು ಟ್ರೈ ಮಾಡಿದ್ದು, ಬಟ್ ಟೇಸ್ಟ್ ವೈಸ್ ಚೆನ್ನಾಗಿ ಬಂದಿತ್ತು. ಈಗೆಲ್ಲ ನಾನೇನು ಮಿಕ್ಸಿ ರುಬ್ಕೊಂಡಿದ್ನಲ್ಲ ಅದನ್ನೆಲ್ಲ ಹಾಕ್ತಿದ್ದೀನಿ. ಸ್ವಲ್ಪ ಮಿಕ್ಸಿಗೆ ಕೂಡ ಜಾರಿಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಇದು ಮಾಡಿ ಹಾಕ್ತಾಯಿದ್ದೀನಿ. ಇದು ಜಾಸ್ತಿ ನೀರು ಹಾಕೋಂಗಿಲ್ಲ, ತಿಳಿಯಾಗಿರೋಂಗಿಲ್ಲ ಜಾಸ್ತಿ. ಸ್ವಲ್ಪ ಅದೆಷ್ಟು ತರಕಾರಿ ಬೇಯಬೇಕು ನೋಡಿ ಅಷ್ಟು ಮಾತ್ರನೇ ನಾವು ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೋಬೇಕು. ಅದು ಚೆನ್ನಾಗಿ ಸ್ವಲ್ಪ ಆದಷ್ಟು ಎಷ್ಟಾಗುತ್ತಷ್ಟು ನಾವು ಸ್ವಲ್ಪ ಅಲ್ಲೇ ಬೇಯಿಸ್ಕೋಬೇಕು. ಏನಕ್ಕಂತಂದರೆ ಅದು ಒಂದು ವಿಷಲ್ ಎರಡು ವಿಷಲಿಗೆ ಅಲ್ಲೇ ಬೆಂದೋಗ್ಬಿಡುತ್ತಲ್ವ, ಕುಕ್ಕರಲ್ಲಿ ಸ್ವಲ್ಪ ಜಾಸ್ತಿ ಸ್ಮ್ಯಾಶ್ ಅದು ಚೆನ್ನಾಗಿರಲ್ಲ. ಹಂಗಾಗ್ಬಿಟ್ಟು ನಮ್ಮ ಕಣ್ಣಳತೆಯಲ್ಲೇ ಸ್ವಲ್ಪ ಅದು ಕುದಿಯೋಷ್ಟು ಕುದ್ರೆ ಆಮೇಲೆ ಕುಕ್ಕರಲ್ಲಿ ಒಂದು ವಿಷಲ್ ಕೂಗಿಸ್ಬಿಟ್ರೆ ಸಾಕು ಫ್ರೆಂಡ್ಸ್. ಹಂಗಾಗಿ ಸ್ವಲ್ಪ ಉಪ್ಪು ಕಮ್ಮಿ ಇತ್ತು ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಮತ್ತೆ ತಿರ್ಗಾ ಅದನ್ನು ಸ್ವಲ್ಪ ಹೊತ್ತು ಬೇಯಲಿ ಅಂತ ಹೇಳ್ಬಿಟ್ಟು ನಾನು ಮತ್ತೆ ಪ್ಲೇಟ್ ಮುಚ್ತಾ ಇದ್ದೀನಿ. ಬಟ್ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿಲ್ಲ. ಇವಾಗ ನಾನು ಕುಕ್ಕರ್ ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಒಂದು ವಿಷಲ್ ಬಂದರೆ ಸಾಕು, ಜಾಸ್ತಿ ಏನು ಬರೋದು ಬೇಡ. ಯಾಕಂದರೆ ತರಕಾರಿ ಅದರಲ್ಲಿ ಎಣ್ಣೆ ಮಸಾಲೆ ಹಸಿದೆಲ್ಲಾದರೂ ಕೂಡ ಅಲ್ಲೇ ಹೊರಗಡೆನೇ ಬೇಯಿಸಿರ್ತೀನಲ್ವ, ಹಾಗಾಗಿ. ಇಲ್ಲಾಂದರೆ 1.5ರಿಂದ 2 ಕೂಗಿಸಿದ್ರೆ ಚೆನ್ನಾಗಿ ಮಸಾಲೆ ಎಲ್ಲ ಕೂಡ ಬೆಂದೋಗಿರ್ತಿತ್ತು. ಇವಾಗ ನಾನು ಕುರ್ಮ ಏನೋ ರೆಡಿ ಆಗಿದೆ, ಒಂದು ವಿಷಲ್ ಬಂದು ಕೂಗಿದೆ ಅಂದರೆ ಅದು ಪರ್ಫೆಕ್ಟಾಗಿ ಆಗಿದೆ ಅಂತ. ಇವಾಗ ನಾನು ಪೂರಿನ ಉಜ್ಜಿ ಎಲ್ಲ ಎತ್ತಿಟ್ಕೊಂಡಿದ್ದೆ, ಎಣ್ಣೆ ಕಾಯಿಸ್ಬಿಟ್ಟು ಪೂರಿನ ತೇಲಿಸ್ತಾ ಇದ್ದೀನಿ. ನನಗೂ ನನ್ನ ಮಗಳು ಸುಮಾರು 3 3 ಅಂತ ಪೂರಿ ಆದ್ರೂ ಕೂಡ ಸಾಕು. ಹಂಗಾಗ್ಬಿಟ್ಟು ನಾನು ಜಾಸ್ತಿ ಏನು ಮಾಡಿಲ್ಲ. ಮಣೆನೂ ಮತ್ತು ಇದು ಇರಲಿಲ್ಲ, ಕಲ್ಲು ಕೂಡ ಇತ್ತು ಒಂದು ಚಪಾತಿ ಉಜ್ಜೋದು, ಅದನ್ನು ನಾನು ಅಲ್ಲೇ ಬಿಟ್ಟು ಬಂದೆ, ಅದು ತರೋಕ್ಕಾಗಲಿಲ್ಲ ಅಂಥೇಳಿ.
ಅದು ತುಂಬ ವಜೆ ಇತ್ತು, ವೆಯ್ಟ್ ಇತ್ತು, ಮತ್ತು ಜಾಗನೂ ಇರಲಿಲ್ಲ. ಹಂಗಾಗ್ಬಿಟ್ಟು ಹಂಗಾಗಿ ಪ್ಲೇಟ್ ಮೇಲೇ ನಾನು ಉಜ್ತಾ ಇದ್ದೀನಿ. ಪೂರಿ ಮಾತ್ರ ಚೆನ್ನಾಗಿ ಬಂದಿತ್ತು. ಪೂರಿ ಏನಕ್ಕೆ ಇಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದರೆ, ಇನ್ನೊಂದು ಸಲ ನಾನು ಪೂರಿ ಈ ಥರನೇ ಉಬ್ಬೋದಕ್ಕೆ ನಾವು ಏನು ಮಾಡಬೇಕು, ಯಾವ ಥರ ನಾವು ಟ್ರಿಕ್ ಉಪಯೋಗಿಸ್ಬೇಕು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವಾಗ ನೋಡಿ, ನಾನು ಹಾಕಿದ್ದ ಪ್ರತಿಯೊಂದು ಪೂರಿನೂ ಕೂಡ ಈ ಥರ ಉಬ್ಬಿದೆ. ಮುಂಚೆ ನನಗೂ ಕೂಡ ಈ ಥರ ಒಂದೇ ಸಮನೆ ಹಿಂಗೆ ಉಬ್ಬುತ್ತಾ ಇರಲಿಲ್ಲ. ಒಂದು ಕಡೆ ಉಬ್ಬಿರೆ ಒಂದು ಕಡೆ ಫ್ಲ್ಯಾಟ್ ಆಗಿರ್ತಿತ್ತು, ಒಂದು ಕಡೆ ಅಪ್ಪಚ್ಚಿ ಥರ ಆಗಿರ್ತಿತ್ತು. ಇವಾಗ ನೋಡಿ, ನಾನು ಹಾಕೋ ಪೂರಿ ಎಲ್ಲನೂ ಕೂಡ ಈ ಥರ ಪ್ರತಿಯೊಂದೂ ಕೂಡ ಇದೇ ಥರ ಉಬ್ಬಿದೆ, ಚೆನ್ನಾಗಿ ಬಂದಿದ್ದಾವೆ ಪೂರಿ ಕೂಡ. ಅದಕ್ಕೂ ಕೂಡ ಒಂದು ಟ್ರಿಕ್ಗಳಿದ್ದಾವೆ. ನಾನು ಯಾವ ಥರ ನಾನು ಹಿಟ್ಟು ಕಲಿಸ್ದೆ, ಯಾವ ಥರ ನಾನು ಏನು ಮಾಡಿದ್ದೀನಿ ಪ್ರೊಸೀಜರು, ಯಾವ ಹಿಟ್ಟು ಹಾಕಿದ್ದೀನಿ, ಅದನ್ನೆಲ್ಲದನ್ನು ಕೂಡ ಒಂದು ಸಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಅಯ್ಯೋ, ಅಮ್ಮ ನಮ್ಮ ಮನೇಲಿ ಅಮ್ಮ ಇಷ್ಟಪಡಲ್ಲ ಅಂತ. ಹಾಂ, ಇಲ್ಲೇ ನೀನು ಇದನ್ನು ಹಾಕಿದ್ದು ಆಯಿತಾ? ಇವಾಗ
ಈಗ ಬಿಸಿ ಬಿಸಿ ಕುರ್ಮಾ ರೆಡಿಯಾಗಿದೆ, ಪೂರಿನೂ ಕೂಡ ಆಲ್ಮೋಸ್ಟ್ ರೆಡಿ ಆಗಿದ್ದಾವೆ. ಹೇಳಬೇಕು ಅಂತಂದರೆ ಇದು ನನ್ನ ಮಗಳದ್ದು ಫೇವ್ರೇಟ್ ತಿಂಡಿ ಅಂತ ಹೇಳ್ಬೋದು. ಯಾವಾಗ ನೋಡಿದ್ರು ಜಾಸ್ತಿ ಅಮ್ಮ ಪೂರಿ ಮಾಡು ಪೂರಿ ಮಾಡು ಅಂತ ಹೇಳ್ತಾಯಿದ್ಲು. ಅವಳು ಚಪಾತಿ ಯಾವತ್ತೂ ಕೇಳೇ ಇಲ್ಲ. ಚಪಾತಿ ಮಾಡಿದರೆ ಅವಳು ಇಷ್ಟನೂ ಪಡೋದಿಲ್ಲ. ನಾನು ಬಲವಂತ ಮಾಡಿ ತಿನ್ನಿಸ್ಬೇಕು, ನನ್ನ ಬಲವಂತಕ್ಕೆ ತಿಂತಾಳಷ್ಟೇ. ಅವಳು ನನ್ನ ಮಗಳ ಒಂದು ಫೇವ್ರೇಟು ಒಂದು ಪೂರಿ, ಅದಕ್ಕೆ ಈ ಕುರ್ಮ. ಅವಳು ತಿಂದು ಟೇಸ್ಟ್ ನೋಡಿ ಹೇಳಬೇಕಷ್ಟೆ. ಬಿಸಿ ಬಿಸಿ ಕುರ್ಮ ಮತ್ತು ಬಿಸಿ ಬಿಸಿ ಪೂರಿ ರೆಡಿಯಾಗಿದೆ ಫ್ರೆಂಡ್ಸ್.
ಹೊಗೆ ನೋಡಿ, ಹೊಗೆ ಬರೋದು.